ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ವಿಜಯ ನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದಲ್ಲಿ ನಡೆದ ಊರಮ್ಮ ದೇವಿಯ ಲೋಕಾರ್ಪಣೆ ಮಾಡಲಾಗಿತು. ಗುಡುಪೇಟೆ, ಜರ್ಮಲಿ, ವೀರನ್ದುರ್ಗ ಮತ್ತು ಹರಪನಹಳ್ಳಿ ಪಾಳೆಗಾರರು ಕೂಡುವ ಸ್ಥಳ ಕೂಡ್ಲಿಗಿ ಕೂಡ್ಲಿಗಿ ಎಂದು ಹೆಸರಾಯಿತು. ಅಂದಿನ ಮ್ಯಾಸಬೇಡರ ಹಟ್ಟೆಯಲ್ಲಿ ಕೋತಲ ಸ್ಥಳದಲ್ಲಿ ಆಂಜನೇಯನನ್ನು ಪ್ರತಿಷ್ಠಾಪಿಸಿ ಕೋತಲ ಆಂಜನೇಯ ದೇವಾಲಯ ನಿರ್ಮಿಸಿ ಕೋಟೆ ಭಾಗದಲ್ಲಿ ಗ್ರಾಮ ದೇವತೆ ಶ್ರೀ ಊರಮ್ಮ ದೇವಿಯನ್ನು ಆರಾಧಿಸುವುದರೊಂದಿಗೆ ಕಂಬತೊಲೆಗಳಿಂದ ನಿರ್ಮಿಸಿದ 6ರಿಂದ 7ನೇ ಶತಮಾನದ ಅವಧಿಯಲ್ಲಿ ನಿರ್ಮಾಣಗೊಂಡ ದೇವಾಲಯದಲ್ಲಿ ನೆಲೆಸಿದಳು. ಆಯಾಗಾರರು ಮತ್ತು ಸದ್ಭಕ್ತರು ಸೇರಿ ನೂತನ ಶಿಲಾಮಂಟಪದ ದೇವಾಲಯವನ್ನು ನಿರ್ಮಿಸುವ ಕನಸು 2024ರಲ್ಲಿ ನನಸಾಗಿದೆ. ಭವ್ಯ ಶಿಲಾಮಂಟಪ ಚಿಕ್ಕಬಳ್ಳಾಪುರದ ಕಲ್ಲುಗಳನ್ನು ಮುರುಗನ್ ಮೇಸ್ತ್ರಿಯ ಮೂಲಕ ಹಡಗಲಿಯ ಸಿಂಗಟಾಲೂರು ವೀರಭದ್ರೇಶ್ವರ ಸ್ವಾಮಿ ಸನಿಹದಲ್ಲಿ ಶಿಲೆಗಳಿಗೆ ಚಿತ್ತಾರ ಮೂಡಿಸುವ ಮೂಲಕ ಭರದಿಂದ ಸಿದ್ಧತೆಯನ್ನು ನಡೆಸಲು ಅಂದಾಜು 3 ಕೋಟಿ ರೂಪಾಯಿಗಳಿಗೆ ತಮಿಳುನಾಡು ಮೂಲದ ಶಿಲ್ಪಿಗಳಿಗೆ ಒಪ್ಪಂದ ಮಾಡಿಕೊಳ್ಳಲಾಯಿತು. ಕಳೆದ ವರ್ಷದಿಂದಲೂ ಒಂದು ದಿನವೂ ನಿಲ್ಲದೆ ಸತತ ಪರಿಶ್ರಮದೊಂದಿಗೆ ದೇವಸ್ಥಾನದ ಲೋಕಾರ್ಪಣೆ ಶುಕ್ರವಾರ ಶ್ರೀಮದ ಉಜ್ಜಯಿನಿ ಜಗದ್ಗುರು ಸಿದ್ಧಲಿಂಗ ಶಿವಾಚಾರ್ಯರು ಮಹರ್ಷಿ ವಾಲ್ಮೀಕಿ ಮಹಾಸ್ವಾಮಿಗಳು ಕಳಸಾರೋಹಣ ಮುಖೇನ ದೇವಸ್ಥಾನ ಶುಕ್ರವಾರ ಉದ್ಘಾಟನೆಯೊಂದಿಗೆ ಸಕಲ ಸದ್ಭಕ್ತರಿಗೆ ಶ್ರೀ ಊರಮ್ಮ ದೇವಿಯು ದರ್ಶನದ ಭಾಗ್ಯವನ್ನು ನೂತನ ಶಿಲಾಮಂಟಪದಲ್ಲಿ ರೂಢಳಾಗಿ ಕರುಣಿಸುತ್ತಿದ್ದಾಳೆ. ತಾಲೂಕಿನಲ್ಲಿ ಎಲ್ಲಿಯೂ ಕಾಣಸಿಗದ ಅತ್ಯದ್ಭುತ ಶಿಲಾಮಂಟಪವು ಕಂಗೊಳಿಸಿದಂತಾಗಿದೆ. ಸಕಲ ಸದ್ಭಕ್ತರು ಸೇವಾರ್ಪಣೆ ತನು ಮನಗಳಿಂದ ಗ್ರಾಮ ದೇವಿಯ ಊರಮ್ಮ ದೇವಿಯ ದೇವಾಲಯಕ್ಕೆ ಬಂದು ಸೇವೆಯನ್ನು ತಾವೇ ಮುಂದೆ ಬಂದು ಮನಪೂರ್ವಕವಾಗಿ ಅರ್ಪಿಸುವುದರ ಮೂಲಕ 2 ಕೋಟಿ ರೂಪಾಯಿ ಹಣದ ಹೊಳೆ ಹರಿದು ಬಂತು ಎನ್ನುತ್ತಾರೆ ಆಯಾಗಾರರು. ಸೇರಿದ ಸಭೆಗಳಲ್ಲಿ ಹಣ ಕ್ರೋಢೀಕೃತಗೊಂಡು ಆ ತಾಯಿಯ ಅಗಾಧ ಮಹಿಮೆಯನ್ನು ನೆನೆಯುತ್ತಾ ಸೇವೆಗೆ ಕಟಿಬದ್ಧರಾಗಿ ಭಕ್ತರು ರಸೀದಿಗಳನ್ನು ಪಡೆಯುವುದರೊಂದಿಗೆ ಸೇವಾ ಸಂಕಲ್ಪಕ್ಕೆ ಮುಂದಾದರು. ಇದರಿಂದಾಗಿ ದೇವಸ್ಥಾನ ನಿರ್ವಿಘ್ನವಾಗಿ ಸಾಗಿ ಬಂದ ಲೋಕಾರ್ಪಣೆ ಹಂತದವರೆಗೂ ತಲುಪಿರುವುದು ಇಂದಿನ ಭಕ್ತರ ಸಕಲ ಸಂಕಲ್ಪವೇ ಸರಿ ಎನ್ನಬಹುದಾಗಿದೆ. ಉಭಯ ಶ್ರೀಗಳು ಆಶೀರ್ವಚನ 48 ದಿನಗಳ ಒಳಗೆ ಧರ್ಮಸಭೆಯನ್ನು ನೆರವೇರಿಸುವ ಮೂಲಕ ಸಾರ್ಥಕ ಕಾರ್ಯಕ್ರಮ ನೆರವೇರಿಸಿ ಬಹುಶಃ ಇಂದಿನ ಶತಮಾನದಲ್ಲಿ ಭಕ್ತಿ ಎಂಬುದು ಕೂಡ್ಲಿಗಿಯಲ್ಲಿ ಕೂಡಿರುವುದು.
ಅಣ್ಣ ಬಾ ಈ ಕಡೆ ಬಾ, ನೀನು ಹಿಡ್ಕೊ ಬರೋಣ, ನೀನು ಬಾರಣ ಈ ಕಡೆಗೆ. ಇಲ್ಲಿ ಬಾ, ಅಲ್ಲೇ ಹಾಕೋಕೆ, ಅಲ್ಲೇ ಅಲ್ಲಿ ಬಾ, ಅಲ್ಲಿ ಅಲ್ಲಿ ಹಾಕಿಬಿಟ್ರೆ ಅಕ್ಕನವರು. ಬಾ ಈ ಕಡೆ ಬಾ ನೀನು, ಅಲ್ಲಿ ನಿನ್ನ ಕೈಗೆ ಆಗೋದು ಬಾ ಕೆಲಸ ಅದು. ಏ ಹತ್ತ ನೀನು, ಏ ಅವ್ ಯಾ ಹತ್ತನ ಮೇಲೆ ಬಂಜ, ಏ ಬಂಜ.
ಏ ಮಂಜು, ಏ ಅವ್ನ ಹತ್ತನ್ ಮೇಲೆ, ಮಂಜನ ಮಂಜನ ಹತ್ತನ್ ಮೇಲೆ. ಏ ಮಂಜು.
ಸ್ವಲ್ಪ ಮೊಬೈಲ್. ಕೈ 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 ತೆಗೀರಿ.
ಬಚ್ಚಲ ಮೇಲೆ ನಿಂತ್ಕೊಬೇಡ. ಬಚ್ಚಲ ಬಿಟ್ಟು.